ಓಕೆ, ಈಗ ಇವರೆಲ್ಲ ಏನಕ್ಕೆ ಹಿಂಗೆ ಬಟ್ಟೆ, ನಾವೆಲ್ಲ ಬಟ್ಟೆ ಎಷ್ಟೊಂದು ಹಾಕೊಳ್ದೆ ಹೊಸ ಬಟ್ಟೆಗಳು, ಓಕೆನಾ, ತಗೊಂಡು ಅವಾಗ ಸಣ್ಣ ಇದ್ದಾಗ ತಗೊಂಡಿದ್ದು, ಅದಕ್ಕೆ ಆಗುತ್ತಾ ಇಲ್ವ ಅಂತ ಇವಕ್ಕೆ ನಾವು ಕೊಡ್ತಾ ಇದ್ದೀವಿ. ಆಗುತ್ತೇನೆ? ಎಷ್ಟೊಂದು ಐತೆ ಬಟ್ಟೆಗಳು ಇನ್ನೂ ನಮ್ಗೆ ಆಗದಿರೋವು, ಅದೆಲ್ಲ ಹಾಕೊಳ್ರಿ. ಏನು ಇಲ್ಲೆಲ್ಲ ನೋಡಿ ಹೆಂಗಿದೆ, ಇನ್ನೂ ಕ್ಲೀನ್ ಮಾಡ್ತಾ ಇದ್ದೀವಿ. ಸೆಟಲ್ಡ್ ಆದಮೇಲೆ ಎಲ್ಲ ತೋರಿಸ್ತೀವಿ.
ನೀವು ತಿನ್ನಿ.
ಓಕೆ, ಎಲ್ಲ ಈಗ ಟಿಫನ್ ಮಾಡ್ತಾವ್ರೆ. ಇವ ಅತ್ತೆ ನನ್ನ ಕರೆದು ಅದ್ಬಿಟ್ಟು ಅತ್ತೆ ಜಾಡಿಸ್ತೈತೆ.
ಅವ್ರು ಯಾರು ಕರೆದಿಲ್ಲ, ಅವರು ತಿಂದ್ಬಿಟ್ರು ಸಾಕು.
ಮಮ್ಮ, ನಿನ್ನ ಹೊರಗಡೆ ಎಲ್ಲ ನೋಡ್ದು ಕೇಳು.
ಈ ಮಾಮ
ಎಷ್ಟು ಸತಿ ಕರಿಯೋದು
ಇವ್ರನ್ನ ಬರ್ಬೇಕಾದ್ರೆ ಕರೆದ್ರೆ ನಾನು ಆಮೇಲೆ ತಿಂತೀನಿ, ತಿನ್ನೋಗ್ರಿ.
ಫಸ್ಟ್ ನೆಕ್ಸ್ಟ್ ಒಂದು ನೆಕ್ಸ್ಟ್ ಒಂದು.
ಅನ್ನ ನೋಡಿಬೇಡ, ದೇವರಾಣಿ ಅನ್ನ ನೋಡಿಬೇಡ. ಕೂಗ್ತಾ ಇದ್ದೀನಿ ಅಮ್ಮನಿಂದ.
ಕೂಲ ಮಾತಾಡೋ, ಕೂಲ ಮಾತಾಡೋ,
ಮತ್ತೆ ಅವ್ನು ಕರೆಯಲ್ಲ ಮತ್ತೆ.
ಕೂಲ ಮಾತಾಡೋ.
ಕರಿಯೋದಲ್ಲ, ಬರೋರ್ಗು ವೆಯ್ಟ್ ಮಾಡ್ಬೇಕಿತ್ತು. ಮತ್ತೆ ಕರೆದ್ಬಿಟ್ಟು ಬಂದ್ಬಿಟ್ಟು ತಿನ್ಬಿಟ್ರೆ.
ಹೊಟ್ಟೆ ಲಡ್ಗುಂ ಬಡಗುಂ.
ಅರೇ
ಏ ಬರಮ್ಮ, ತಿಂದು ತಿಂದು ಬಂದು
ರೈಸು ರೈಸು.
ಬೈಕ್ ನಾವು ತಿನ್ನೋದಾ ಟಿಫನು?
ಅರ್ಥನೇ ಇಲ್ಲ ಮಾತಾಡೋದು.
ಬಾ ಕಲ್ಸ್ಕೊಡು. ಏನಾ ನೀನು ತಿಂದೇನಾ? ಈಗ ಚಿತ್ರಾನ್ನ ತಿಂತಾ ಇದ್ದೀನಿ, ಕಲ್ಸ್ಕೊಟ್ಲು ಈಗ ಮಮತಾ.
ಚೆನ್ನಾಯ್ತಾ?
ಬಾಗುಂದಿ ಯಾರು ಮಾಡಿದ್ದು?
ಚೆನ್ನಾಯ್ತಾ ಮಮ್ಮ? ಹಾ,
ಮಾಡಿರೋದು ಅತ್ತೆ, ಇವಳೇ ಮಾಡಿರೋ ರೇಂಜ್ ಕೇಳ್ತಾವಳೆ.
ಮಾಡಿರೋದಲ್ಲ, ಕಲ್ಸಿರೋದು. ಕಲಸಿದ್ರೆ ಟೇಸ್ಟ್ ಬರೋದು.
ಮಾಡಿದ್ರೆ ಎಷ್ಟು ಕಲ್ಸೋದಲ್ಲ, ಹೆಂಗಿದ್ರು ಕಲ್ಸ್ಬೋದು.
ಮಾಡೋದಲ್ಲ ಮಮ್ಮ, ಮಾಡೋದು ಹೆಂಗಿದ್ರು ಮಾಡ್ತಾರೆ, ಕ್ಲೀನಾಗಿ ಕಲ್ಸಿದ್ರೆ ಟೇಸ್ಟ್ ಜಾಸ್ತಿ ಬರುತ್ತೆ.
ಚೆನ್ನಾಗಿ ಮಾಡಿ. ನಮ್ಮ ಅತ್ತೆ ಪಪ್ಪು ಮಾಡುತ್ತೆ, ಅದನ್ನ ರೆಸಿಪಿ ತೋರಿಸ್ತೀನಿ ಒಂದಿನ ಅವ್ರು ಮಾಡೋದು. ಆಂಧ್ರ ಸ್ಟೈಲ್ ಪಪ್ಪು ಸಕ್ಕತ್ತಾಗಿರುತ್ತೆ ಅದು. ನಮ್ಮ ಮನೇಲಿ ನಮ್ಮ ಫ್ಯಾಮಿಲಿಲಿ ಎಲ್ಲರಿಗೂ ಇಷ್ಟ. ನಮ್ಮ ಮಾಮ ಅಂತೂ ಅರ್ಧ ಪಾತ್ರೆ ಅರ್ಧ ಏನಂದ್ರೆ ಕುಕ್ಕರ್ಗೆ ಅನ್ನ ಹಾಕೊಂಡು ಕಲ್ಸ್ಕೊಂಡು ತಿನ್ಬಿಡುತ್ತೆ ಆ ಪಪ್ಪು ಸಾರಿಗೆ.
ನಿನಗಿಷ್ಟನಾ ಮಮ್ಮ? ಆ
ನೋಡಿ
ಪಪ್ಪು ಇಷ್ಟನಾ ಅಂದೆ ಆಂಧ್ರ?
ಬೇಡ, ತುಂಬ ಇಷ್ಟ.
ಓಕೆ, ಇನ್ನ ಮತ್ತೆ ತಿನ್ಬಿಟ್ಟು ಸಿಗ್ತೀವಿ. ಹಲೋ ಎಲ್ಲರಿಗೂ ನಮಸ್ಕಾರ, welcome to.
AB vlogs
<laughs> So ಇವಾಗ ನಾವೆಲ್ಲರೂ ಟೀ ಕುಡಿಯಕ್ಕೆ ಹೋಗ್ತಿದೀವಿ. ಎಲ್ಲಿ ಅಂದ್ರೆ ನಾವು ನಿಮ್ಗೆ ಲಾಸ್ಟ್ ಟೈಮ್ ತೋರಿಸಿದ್ವಲ್ಲ ಕುಟೀರ ಟೀ, ಅಲ್ಲಿ
ತೋರ್ಸಿದ್ವಲ್ಲ.
ಹಾ, ಬೆಲ್ಲದ ಕಾಟಿ.
ಒಂದ್ಸತಿ ತೋರಿಸಿರ್ಲಿಲ್ವಾ? ಅಲ್ಲಿ ಸಕ್ಕದಾಗಿ ಮಾಡ್ತಾರೆ. ಸೊ ಅದಕ್ಕೆ ನಮ್ಮ ಮರಿಗೆ, ಶಿವಗೆ ಮತ್ತೆ ಆ ಹುಡುಗರಿಗೆ ಎಲ್ಲಿ ಅವ್ರಿಗೆ ಎಲ್ಲರಿಗೂ ಕರ್ಕೊಂಡೋಗಿ ಟೇಸ್ಟ್ ತೋರ್ಸೋಣ ಅಂತ ಕರ್ಕೊಂಡು ಹೋಗ್ತೀವಿ. ನಾನು ವೇಣು ನವೀನ ಎಲ್ಲ ಕುಡ್ದಿದೀವಿ ಆಲ್ರೆಡಿ.
ಅಥರ್ವನು ಕುಡ್ದವನೆ.
ಆ ಥರ ಕುಡ್ದವನ?
ಹೌದಾ?
ಅಯ್ಯ, ಅವತ್ತು ಹೋಗಿರ್ಲಿಲ್ಲ ರಾಘು ಎಲ್ಲ.
ಹಾ ಹಾ, ಇಲ್ಲ.
ಹಾ, ಏ ಕರೆಕ್ಟ್ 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 ಕರೆಕ್ಟ್.
ಅವನ್ ನವೀನ ಬಂದಿರ್ಲಿಲ್ಲ ಅವತ್ತು.
ಸೊ ಆ ಥರವನು ಕುಡ್ದವನೆ.
ಓಕೆ, ಇವಾಗ ಬನ್ನಿ ಹೋಗ್ಬಿಟ್ಟು ನಾವು ಟೀ ಕುಡಿಬೇಕು. ಟೀ ಕುಡ್ದು ಇಲ್ಲಿ ಮಗುನು ಬಂದೈತೆ.
ಚೆರಿ ನೋಡಿ ಏನ್ ಮಾಡ್ತಾ ಇದೀಯ?
ಓ ದೊಡ್ಡ ಮನುಷ್ಯ ಬಂದವನಪ್ಪ, ಮಲಗೈತೆ, ಬಂದು ಮಲಗಿ ಇಲ್ಲಿ ದೊಡ್ಡದಾಗಿ.
ಅವ್ನು ಸಪ್ರೇಟ್ ಮಾಡ್ತಾರೆ ಬೆಲ್ಲುತ್ತಿ.
ಅಲ್ಲ,
ಸಪ್ರೇಟ್ ಟೀ ಅವನಿಗೆ, ಚೆರಿಟಿ. ಸೊ ಓಕೆ, ಈಗ ಹೋಗೋಣ.
ಹರಿಕೃಷ್ಣಷ್ಟು ಬ್ಲ್ಯಾಕ್ ಆಗಿದ್ದೀನಾ?
ಇಲ್ಲ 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 ಬೇಡ, ಸ್ವಲ್ಪ ಅಥರ್ವ ಎಲ್ಲಿ ಬಂದಿರೋದು ನಾವು? ಅಯ್ಯಪ್ಪ ಬಾಸ್ ನೋಡಿ ಹೆಂಗ್ ಕೂತಿದ್ದಾರೆ.
ಸಿಂಹ ಸಿಂಹ
ಸುದ್ರೆ ಎಲ್ಲಿಗೆ ಬಂದಿರೋದು ನಾವು?
ಬೆಂಗಳೂರಿಗೆ.
ಬೆಂಗಳೂರು. ಎಲ್ಲಿಗೆ ಬಂದಿರೋದು ಈಗ?
ಟೀ ಕುಡಿಯೋಕ್ಕೆ.
ಹೌದು, ಚೆನ್ನಾಗಿತ್ತಾ ಟೀ?
ಕುಟೀರ
ನೀನೇನ್ ತಿಂದೆ
ನಾನು ಬಿಸ್ಕೆಟ್ ತಿಂದೆ.
ನಾನು ಟೀ ಕುಡಿತಾ ಇದ್ದೀನಿ.
ಬಾಸ್?
ನೀನೇನ್ ತಿಂದೆ ಮಗನೇ? ನೀನೇನ್ ತಿಂದೆ? ಅವನೊಂದು ಕೇಕ್ ತಿಂದೆ.
ಬಂಗಾರಿ ಒಂದು ಕೇಕ್ ತಿಂತು. ನಾವೆಲ್ಲ ಒಂದೊಂದು ಟೀ ಆಫ್ ಆಫ್.
ಸೊ ಹೊಸ ಮನೆಗೆ ನಮ್ಮ ಕಾರ್ ಪಾರ್ಕಿಂಗ್ ಮಾಡಕ್ಕೆ ಫೈನಲಿ ಒಳ್ಳೆ ಜಾಗ ಸಿಕ್ತು. ಕಾರ್ ತಂದ್ಬಿಟ್ಟು ಅಷ್ಟು ಲಕ್ಷ ಕೊಟ್ಟು ಎಲ್ಲೆಲ್ಲೋ ನಿಲ್ಲಿಸ್ತಾ ಇದ್ವಿ ಕಾರ್ನ. ನಮ್ಮ ಮನೆ ಮುಂದೆನೇ ಇರ್ಲಿಲ್ಲ. ಇಲಿಗಳು ಅವು ಇವು ಎಲ್ಲ ಸೇರ್ಕೊಂಡು ವೈರೆಲ್ಲ ಕಟ್ ಮಾಡಿ ಫುಲ್ ಹಾಳು ಮಾಡ್ಬಿಟ್ಟಿತ್ತು ಕಾರ್ ಆಕ್ಸೆಸರೀಸ್ನೆಲ್ಲಾನು. ಇವಾಗ ನೋಡಿ ಹೆಂಗೆ ಹೆಂಗ್ ನೀನ್ ಪಾರ್ಕ್ ಮಾಡ್ತಾ ಇದ್ದಾರೆ. ಬೇಡ, ನಿಂಗೆ ಹೆಂಗ್ ಅನಿಸ್ತಾ ಐತೆ ಇವತ್ತು ಪಾರ್ಕಿಂಗ್ ಮಾಡ್ತಾ ಇರೋದು ಮನೆ ಹತ್ರ?
ಏನ್ ಗೊತ್ತಾ, ಇಷ್ಟು ಲಕ್ಷ ಕೊಟ್ಟು ಕಾರ್ ತಗೊಂಡು ಎಲ್ಲೋ ರೋಡ್ ಸೈಡಲ್ಲಿ ನಿಲ್ಲಿಸ್ತಾ ಇದ್ದೆ, ಎಷ್ಟು ಬೇಜಾರಾಗ್ತಿತ್ತು. ಇವಾಗ ನಮ್ಮ ಕಾರ್ಗೆ ಅಂತ ಒಂದು ಜಾಗ ಇದೆ, ಅದು ಹೇಳ್ಕೊಳಕ್ಕೆ ಎಷ್ಟು ಹೆಮ್ಮೆ ಆಗುತ್ತೆ.
ನಮ್ಗೆ ಅಂತ ಒಂದು ಮನೆ ಇದೆ, ಕಾರ್ಗೆ ಅಂತ ಒಂದು ಪಾರ್ಕಿಂಗ್ ಪ್ಲೇಸ್ ಇದೆ.
ಮನೆ ಇದೆ, ಕಾರ್ಗೆ ಅಂತ ಒಂದು ಪಾರ್ಕಿಂಗ್ ಪ್ಲೇಸ್ ಇದೆ. ಸೊ ಈ ಮಗು ಎಷ್ಟು ಅಂದ್ರೆ, ಇದನ್ನ ನನ್ನ ಮಗು ಮಗು ಅಂತ ಹೇಳೋದು, ಇದಕ್ಕೆ ಇವತ್ತಿಗೆ ಖುಷಿ ಆಗಿರುತ್ತೆ, ತುಂಬಾ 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 ಖುಷಿಯಾಗಿರುತ್ತೆ.
ನಮಗೆ ಒಂದು ಇಲಿ ಬರಲ್ಲ, ಏನು ಬರಲ್ಲ.
ಏನು ಆರಾಮಾಗಿರು ಮಗನೇ.
ಎಷ್ಟೆಷ್ಟು ಇಲಿ ಎಲ್ಲ ಕಚ್ಚಿ ಅದಕ್ಕೆ ಒಂದು 50,000 ಖರ್ಚು ಮಾಡಿ ಹಾಳಾಗೋಗ್ಬಿಟ್ಟಿತ್ತು.
ವಾ, ಎಷ್ಟು ಖರ್ಚು ಮಾಡಿದ್ದೀನಿ ಇದಕ್ಕೆ ಪಾಪ. ಇವತ್ತಿಂದ ಬಿ ಹ್ಯಾಪಿ ಡಾರ್ಲಿಂಗ್. ಓಕೆ, ನನ್ನ ಮಗು ಇನ್ನೊಂದು ಮಗು ಬಂದಿದೆಯಲ್ಲ, ಬನ್ನಿ ಮಗು.
ನಿಂಗೆ ಧೈರ್ಯ ಇಲ್ಲ ನನ್ನನ್ನ ಬಿಟ್ಟೋದ.
ಏ ವರ್ಷ,
ಇವಳು ಎಷ್ಟು ಹೆಂಗ್ ಹೇಳ್ತಾಳೆ, ನಾನು ಕರ್ದಿಲ್ವ ಇವಳನ್ನ?
ಕರ್ದಿಲ್ಲ ನನ್ನ. ನೀನು ಕಾರ ತಕ್ಷಣ ಮುಂಚೆ
ಏ ವರ್ಷ,
ಎಲ್ಲಿ ನೋಡಿಲ್ಲ ಅವ್ನು ನೋಡು.
ಕರ್ದ.
ಏಯ್ ನಡಿ ಒಳಗಡೆ. ನಮ್ಮ ಹೊಸ ಮನೆಯಲ್ಲಿ ನಮ್ಮ ಅತ್ತೆಯವರು ಸ್ವಲ್ಪ ಫುಲ್ಲು ಏನೋ ಗಜಿಬಿಜಿ ಗಜಿಬಿಜಿ ಅಂತ ಇದೆ.
ಆಂಧ್ರ ಮೆಣಸಿನ್ಕಾಯಿ ಬೋಂಡ.
ಸೊ ಮೆಣಸಿನ್ಕಾಯಿ ಬೋಂಡ ಮಾಡ್ತಿದ್ದವ್ರೆ. ಇವಳೇನ್ ಮಾಡ್ತಿದ್ದಾಳೆ?
ಅತ್ತೆ ಏನೇನ್ ಹಾಕ್ತೀಯತ್ತೆ ನೀನು?
ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಜೀರಿಗೆ ಪುಡಿ ಮಾಡಿ ಜೀರಿಗೆ ಹಾಕೋದು, ಉಪ್ಪು, ಸೋಡಾ.
ಹಾ. ಸೊ ಇದೇನ್ ಗೊತ್ತಾ, ಈಗ ನಾರ್ಮಲ್ ಆಗಿ ತೋರಿಸ್ತಾ ಇದ್ದೀನಿ, ಆಮೇಲೆ ಫುಲ್ ರೊಚ್ಗೆ ತೋರಿಸ್ತೀನಿ.
ಈಗ ನಾರ್ಮಲ್ ಆಗಿ ತೋರಿಸ್ತಾನೆ, ಆಮೇಲೆ ಆಪಲ್ ತರ ತೋರಿಸ್ತಾನೆ.
ನಮ್ಮ ಅತ್ತಿಗೆ ಏನ್ ಮಾಡ್ತಾರೆ ಕೇಳೋಣ ಬನ್ನಿ. ಏನ್ ಮಾಡ್ತಾ ಇದೀರಾ ಅದಕ್ಕೆ? ಇಲ್ಲಿ ನೋಡಿ ಅದಕ್ಕೆ ಟೊಮೊಟೊ ಬಾತ್ ಮಾಡ್ತಾರೆ ನಮ್ಮ ಅದಕ್ಕೆ. ಇಲ್ಲಿ ನೋಡಿ, ಟೊಮೊಟೊ ಬಾತ್ ರೆಡಿ ಆಗ್ತಾ ಇದೆ. ಏನಾರ್ರಿ ನಾನ್ ವೆಜ್ಜಾ? ಪ್ಲೇಟಾ? ಏನ್ ಪ್ಲೇಟು? ಇರ್ಲಿ ಹೇಳೋಣ. ಅವ್ನು ನಾಚ್ಕತ್ತವನ್ ಯಾಕೋ. ಇರೋ ಒಂದ್ ನಿಮಿಷ, ಇರೋ ಒಂದ್ ನಿಮಿಷ, ಬಂದೆ ಒಂದ್ ನಿಮಿಷ. ಹೇಳ ಏನ?
ಈ ಮನೆಗೆ ಬಂದ್ಬಿಟ್ಟು ಎಷ್ಟು ಖುಷಿ ಅಂದ್ರೆ, ಯಾರಾದ್ರೂ ಈ ಪೂಜೆ ವ್ರತ ಮಾಡೋರು ಒಂದು 6 ತಿಂಗಳು ನಾನ್ ವೆಜ್ ತಿಂದಲೇ ಬಿಟ್ಟು 6 ತಿಂಗಳು ಆದ್ಮೇಲೆ ನಾನ್ ವೆಜ್ ತಿಂತಾರೆ ಗೊತ್ತಾ, ಆವಾಗ ಎಷ್ಟು ಖುಷಿ ಆಗುತ್ತೋ ಅಷ್ಟು ಖುಷಿ, Full happy.
Hi Shivu, hi, how are you? Super. ಏನ್ ಮಾಡ್ತಾ ಇದ್ದೀರಾ? ಸುಮ್ಮನೆ ಕೂತಿದ್ರು, ಮ್ಯಾಂಗೋ ತಿಂದ್ರು. ನೀನೇನ್ ಮಾಡ್ತಿದೀಯಮ್ಮ? ನೀನೇನ್ ಮಾಡ್ತಿದೀಯಮ್ಮ?
ನಾನಾ ಎಲ್ಲ ನಮ್ ಶಿವು ಬಂದವನೆ, ನಮ್ ಶಿವು ಊರಿಂದ ಎಲ್ಲ ಕುತ್ಕೊಂಡು ಮಾತಾಡ್ತಾ ಇದೀವಿ.
ತಲೆ ತಲೆ ಹುಷಾರು. ಅಲ್ಲಿ ಇದಾಕಸಣ. ಓಕೆ.
ಜನ ಜಾತ್ರೆ ಆಗ್ಬಿಟ್ಟಿದೆ ನಮ್ಮ ಮನೆಯಲ್ಲಿ, ಎಲ್ಲ ಖುಷಿ ಖುಷಿಯಾಗಿದೀವಿ, ಚೆನ್ನಾಗಿದೆ ಎಲ್ಲ. ಇಷ್ಟ್ ಜನ ಇದ್ದಾಗ ಚೆನ್ನಾಗಿರುತ್ತೆ ಮನೆಯಲ್ಲಿ. ಇವ್ರು ಹೋಗ್ಬಿಟ್ರೆ ಬೇಜಾರಾಗುತ್ತೆ.
ಪಲ್ಲಿ ಪಲ್ಲಿ ಬರುತ್ತಲ್ಲ, ಅದು ನಾಳೆ ಬಹಳ ಇಷ್ಟ ಅವ್ನಿಗೆ.
ಏನೆಲ್ಲ ಫುಲ್ ಗಲಾಟೆ ಗಲಾಟೆ ಮಾಡ್ಕೊಂಡ್ ತಿಂತಾ ಇದ್ದೀರಾ?
ಹಂಗೆ ಮಾತಾಡ್ಕೊಂಡು ತಿಂತಾ ಇದೀವಿ. ಬೇಡಪ್ಪ.
ಗುರುಜಿ, ಏನ್ ಗಲಾಟೆ ಮಾಡ್ಕೊಂಡು ಊಟ ಮಾಡ್ತಾ ಇದ್ದೀರಾ?
ನವೀನ, ನಿನಗೆ ಇದು ಇಲಿದು ಕಳ್ಳು ಪಚ್ಚಿ
ಸ್ವಲ್ಪ ಮುಂದೆ ಬನ್ನಿ.
ಎರಡು ಕಳ್ಳು ಪಚ್ಚಿ ಇಷ್ಟ ಅವ್ನಿಗೆ.
ಅಯ್ಯ.
ಯಾಕೆ?
ತಿನ್ನ ಚಟ್ನಿನ.
ಅದು ಸೇಮ್ ಟು ಸೇಮ್.
Same to same.
ಎರಡನೇ ಕೂಡ ಇಷ್ಟ ಅಂತಲೇ ಸೇಮ್.
ಏನಲೇ ತಿನ್ನೋ, ನೀನ್ ತಿನ್ನೋ ಫಸ್ಟ್ ಲೇ.
ಹಾಕಲ್ಲ ಅರ್ಜುನ ಕುತ್ಕೋ.
ನಿನ್ ತಟ್ಟೆ ತೋರ್ಸುಕೋ.
ಅಲ್ಲ ಮಾಮ, ಇವನ್ ಹೇಳು. ಅದೇ ಅಲ್ಲಿ ಅದಕ್ಕೆ ಒಂದೇ ದಿನ ನಿನ್ನ ಮತ್ತೆ ಒಂದ್ ಮೂರ್ನಾಲ್ಕು ಜನ ಹೊಡೆದ್ ಕೇಳಿತ್ತಲ್ಲ ನೀನು, ಅದಕ್ಕೆ ಹೊಡಿಕೊಂಡ್ಬಿಟ್ಟು ಹಾ, ಅದೇ ಅದೇ ನೀನು ಹೊಡೆದ ಅದಕ್ಕೆ ಹೊಡಿತು ಅಂದ್ಬಿಟ್ಟು ಒಂದಿಬ್ರನ್ನ ಕರ್ಕೊ ಬಂದಿದ್ದಲ್ಲ ರೌಡಿಸಮ್ ಮಾಡಕ್ಕೆ.
ಮಾಲೆ ಅಮಾಸ್ ದಿನ.
ಅದೇಳು, ಆ ಮ್ಯಾಟ್ರ್ ಹೇಳು ಅವನಿಗೆ.
ಒಂದು ಚೆನ್ನಾಗಿ ಗೊತ್ತಾ? ಮಾಲೆ ಅಮಾವಾಸ್ಯೆ ಅವತ್ತು. ನನಗೆ ಗೊತ್ತಿಲ್ಲ. ಆಯಮ್ಮನ ಸಾಯಂಕಾಲ ಆದ್ಮೇಲೆ ದೇವ್ರು ಬರುತ್ತಂತೆ, ನನಗೆ ಗೊತ್ತಿಲ್ಲ. ನಾನೇ ಮಾಡಿದೆ.
ಏ.
ಸ್ವಲ್ಪ ಹಾಕಿ ಸಾಕು ಅಂತಮ್ಮ ಹೋಗಿದ್ದು ತಕ್ಕೊಂಡ್ಬಿಟ್ಟೆ.
ಏಯ್, ಸೌಂಡ್ ಮಾಡ್ಬೇಡ ಇರೋ.
ನಾನೇ ಮಾಡಿದೆ, ಆಯ್ತು ಬೇಡ ಅಂಕಲ್. ಫಸ್ಟ್ ಏನಂತ ಗೊತ್ತಾ? ಅಂಕಲ್ ಬನ್ನಿ ಅಂಕಲ್ ಅನ್ನತ್ತೆ. ನಾವೇನಾದ್ರೂ ಏ ನನ್ನ ಮಗ ಪ್ರೀತಿಯಿಂದ ಕರೆದ್ಲು ಅಂತ ಹೋದೆ ಅಂದ್ರೆ ಏನಿಲ್ಲ, ಅರ್ಧ ಗಂಟೆ ಅಷ್ಟೇ.
ಯಾಮಾರಿ.
ತಿನ್ಲಿಲ್ಲ ಅಂದ್ರೆ ಅವನು ಬಂದು ಡಿಚ್ಚಿ ಹೊಡಿತಾನೆ. ಆಯಮ್ಮ ತಲೆ ಯಾಕೆ ಅಷ್ಟು ದಪ್ಪಾಗಿರೋದು ಅನ್ಕೊಂಡೆ.
ಏ ಅಕ್ಕೆ ಅಕ್ಕೆ, ಅವ್ನ್ ತಿಂದ ಹೊಡಿ ಹೊಡಿ ಪಾತ್ರೆ ಖಾಲಿ. ಅರೆ ಅಕ್ಕೆ, ಬದ್ನೆಕಾಯಿ ತಿನ್ನಲ್ವಂತ ಅವನು.
ಒಂದ್ ದಿವ್ಸ
ಬದ್ನೆಕಾಯಿ ಇದು ಬದ್ನೆ ಇದು ಇದ್ರದಳು ತೊಂಡೆಕಾಯಿ ಕತೆ ಹೇಳು ಅವನಿಗೆ.
ಒಂದ್ ದಿವ್ಸ ನಮ್ಮ ಮಕ್ಕಳು ಇರ್ಲಿಲ್ಲ.
ಪಾಪು ಎಲ್ಲಪ್ಪ.
ಮೈಸೂರಿಗೆ ಹೋಗಿದ್ರು ಕಣ.
ಇವಾಗ ನಮ್ಮ ಮನೆಯಲ್ಲಿ ಫುಲ್ಲು ನಗು ನಗುವಿನ ಕಚಗುಳಿ. ಏನಂತೀಯ ನೀನು?
ವಾತಾವರಣ.
ವಾತಾವರಣ ಆಗಿದೆ.
ಎಲ್ಲ gruhapravesha ಎಲ್ಲ ಆಯ್ತು ಚೆನ್ನಾಗಿ. ಎಲ್ಲ family ಒಟ್ಟೊಟ್ಟಿಗೆ ಊಟ ಮಾಡಿ.
gruhapravesha ಎಲ್ಲ ಫಿನಿಶ್ ಆಯ್ತು. ಇವಾಗ ನೋಡಿ ಎಲ್ಲ ಸೆಟಪ್ ಮಾಡ್ತಾ ಇದೀವಿ ಮನೆ.
ಯಾರು?
ಸೊ ಟಿವಿ ಎಲ್ಲ ತಂದು, ಎಲ್ಲ ಟಿವಿ
ಕಾರಲ್ಲಿ ಐತೆ.
ಹಾ, ಟಿವಿ ಎಲ್ಲ ಕಾರಲ್ಲಿ ಇದೆ. ನಮ್ಮ ಮಾಮ ಏನೋ ಫುಲ್ ಕಾಮಿಡಿ ಮಾಡ್ಕೊಂಡು ಗೊಳ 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 ಅಂತ ನಗ್ತವ್ರು ಎಲ್ಲಾರು.
ತಿನ್ನಲ್ಲ ಇವಾಗ ಒಯ್ದು ಒಯ್ದು ಅಂದ್ರೆ ನಮ್ಮ ತಾಯಣಗೂ.
ಬಾ ತೋರ್ಸು.
ಆ ತರ ನರ್ಕ ಇನ್ನೊಂದು ಬೇಡಪ್ಪ, ಇನ್ನೊಂದಿಲ್ಲ. ಮಾಮ ಇದೇಳು, ತೊಂಡೆಕಾಯಿ ಕತೆ ಹೇಳು ಅವನಿಗೆ.
ವಾಂತಿ ಗೀಂತಿ ಮಾಡ್ಕೊಂಡ ಆಮೇಲೆ.
ಅಕ್ಕೆ ಬೇಡ ಅಂತನಲ್ಲ ಅಕ್ಕೆ.
ಅಂತ ಎತ್ಕೋ.
ಅವನಿಗೆ.
ಬೇಡ ಬೇಡ ಬಿಡು.
ಮಾಮ ಹಾಕ ಮಾಮ, ಅಕ್ಕೆ ಅಕ್ಕೆ ಅಲ್ಲಡಿ ಅಲ್ಲಡಿ ಹಾಕಿಸ್ಕೊಂತ ಮಾಮ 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 ಹಾಕಿಸ್ಕೊಂತ. ಇವನು ಹಾಕಿಸ್ಕೊಳ್ಳಿಲ್ಲ ಅದಕ್ಕೆ.
ಅಲ್ಲ, ಆಗಿದ್ದು.
ಅರೇ ಅದಕ್ಕೆ ಹಾಕಿಸ್ಕೊಂಡಾಗ ಹಾಕಿಸ್ಕೊಂಡ್ಬಿಡ್ಬೇಕು.
ಬದ್ನೆಕಾಯಿ ತಿನ್ನ.
ಬದ್ನೆಕಾಯಿ ತಿಂದೆ.
ಅಯ್ಯೋ ಯಪ್ಪ, ನೋಡ್ತಾವಳೆ ನಿಮ್ಗೆ ಒಂದೇ ಗಂಟೆಗೆ. ನಮ್ಗೆ ಯಾಕೆ ಬೇಕಪ್ಪ?
ಅಲ್ಲ, ಅವಾಗ ಅನ್ನ ಸಾರು ತಿನ್ನು ಅಂತ ಕೇಳ್ತು ತಾನೆ ಅದಕ್ಕೆ. ಅನ್ನ ಸಾರು ತಿನ್ನಲ್ವಂತೆ.
ಆಮೇಲೆ ತಿಂತೀನಮ್ಮ.
ಆಮೇಲೆ ತಿಂತ್ಯಾ?
ಆಮೇಲೆ ತಿಂತೀನಮ್ಮ. ಆ ಅಮ್ಮನ್ಗೆ ಈ ಹಣೆ ಎಲ್ಲ ಯಾಕೆ ಒಳಗೆ ಹೋಗಿರೋದು ಗೊತ್ತಾ? ಡಿಚ್ಚಿ ಹೊಡೆದು ಹೊಡೆದು.
ಅಲ್ಲ, ಓ ಅದಕ್ಕೆ ನೆಕ್ಸ್ಟ್ ಯಾರು ಡಿಚ್ಚಿ ಹೊಡಿಬೇಕು ಅಂತ ಬೆಳಗ್ಗೆ ಎಲ್ಲ ಹಿಂಗ್ ರೆಡಿ ಮಾಡ್ಕೊಂತಿದ್ರಲ್ಲ.
ನಾನು ಯಾಕೆ ಆ ಅಮ್ಮ ಸೀರೆ ಜೋಡಿಸಿ ಬಂದಿದ್ದೆ ಮೇಲಕ್ಕೆ? ನಾನೇ ಕೊಡಮ್ಮ ಇಲ್ಲಿ, ಕೊಡಮ್ಮ ಇಲ್ಲಿ. ಯಾಕೊತ್ತಾ? ಅಲ್ಲಿದ್ದಾಗ ನೋಡ್ತಿರ್ತಾಳೆ ಅಮ್ಮ, ಯಾರು ಜೋಡಿಸಲ್ವ ಬಾಯಿ ಬಂದಂಗೆ ಏನ್
ಬಾಯಿಗೆ ಬಂದಂಗೆ ಬೈಕೊಂಡು ಹೊಡೆದಾಕ್ಬಿಡುತ್ತೆ. ಇವನ್ ಹೋಗಿದ್ನ.
ಅದಕ್ಕೆ ನಾನು ಎದ್ಕೊಂಡು ಕೊಡಮ್ಮ ಕೊಡಮ್ಮ ಅಂದ್ರೆ ತಾನೇ ಜೋಡಿಸ್ತೆ. ಅದು ಹಂಗೆ ಜೋಡಿಸ್ತೆ ಕಣ ನಾನು.
ಇಲ್ಲ ಅಂದಿದ್ರೆ ಅಷ್ಟೇ ಕತೆ ಬಿಡು ನಿಂಗೆ. ಇವತ್ತು ಕೈಯೆಲ್ಲ ಮುರಿದಾಕಿರೋದು ಇವತ್ತು.
ಇನ್ನು ಸಾಮಾನುಗಳೆಲ್ಲ ಜೋಡ್ಸೋದೆಲ್ಲ ಐತೆ, ಹಂಗೆ ಎಲ್ಲ ಬಿದ್ದಿದೆ. ಆಮೇಲೆ ಏನಪ್ಪ ಈ ಮನೆಗೆ ಬಂದು ಹಿಂಗ್ ಅಂತ ಅನ್ಕೋಬೇಡಿ, ಎಲ್ಲ ಕ್ಲೀನ್ ಆಗುತ್ತೆ.
ಒಂದ್ 2 ಡೇಸ್ ಬೇಕು ಸೆಟಲ್ ಆಗೋಕೆ.
ಒಂದು ವಾರ ಬೇಕು ಎಲ್ಲ, ಒಂದು ವಾರ ಏನು ಒಂದು 15 ದಿವಸನೇ ಬೇಕು.
ಇಷ್ಟು ದೊಡ್ಡ ಮನೇಲಿ ಬೇಕು ಒಂದು ವಾರ.
ಒಂದ್ ವಾರನ 15-20 ದಿನ ಆದ್ರೂ ಆಗಲ್ಲ ಇದು, ಅಷ್ಟು ಇದೆ ಇಲ್ಲಿ ಸಾಮಾನುಗಳು. ಈ ಅತ್ತೆ ನಕ್ಕಿ ನಕ್ಕಿ ಆ ಅಮ್ಮಂಗ್ ಹೊಟ್ಟೆ ನೋವು ಬಂದ್ಬಿಟ್ಟು ಆ ಕಡೆ. ಏನ ಬಾರ ಫ್ರಿಜ್
ಕರ್ಪೂರ ಹಚ್ಬಿಡ್ಬೇಕು.
ಹೆಂಗೆ ಹೆಂಗ ಮಾಡಬೇಕು?
ಗೊತ್ತಾ ಇರ್ತಾಳೆ, ಏನ್ರು ನನ್ನ ಮಕ್ಳ ಅಂತ ಇರ್ತಾರೆ. ನಾವ್ ಅವಾಗ ಹಚ್ಚಿ ಹಚ್ಚಿ ಇದು ಮಾಡ್ಬೇಕು.
ಅದು ಹೆಂಗೆ ಡ್ಯಾನ್ಸ್ ಹೇಳಿ ತೋರ್ಸು.
ಈಗಲ್ಲ.
ಅವ್ನು ತೋರ್ಸು ಅವ್ನಿಗೆ, ಇನ್ನು ನೋಡ್ಕೊಂಬಿಡು ಅದೇ ನೀಟಾಗಿ.
ವಿಡಿಯೋ ಮಾಡಿದೆ.
ಇಲ್ಲ, ಬದ್ನೆಕಾಯಿ ಹಂಗೆ ಬಿಟ್ಟಿದ್ಯಾ?
ತಿಂದಾಟ ಬಿಡ, ತಿಂದಾಕ್ಬಿಟ್ಟೆ.
ಏ, ಅವಳನ್ನ ಯಾಕೋ ಇಟ್ಕೊಂಡಿದ್ಯಾ?
ಹುಡುಗನ್ನ ಒಂಥರ ಆಡ್ತಾನೆ, ಅದಕ್ಕೆ ರೇಗಿಸ್ತವ್ರೆಲ್ಲ.
ತಾಯಿ ತಾಯಿ ಇರೋ ಬಿಡು.
ಏ ಹೋಗರಿ, ಏ ಹೋಗರಿ.
ಕಾಯಿ ಕಾಯಿ ತಂದ್ಬಿಡು.
ನನ್ನ ಹತ್ರ ಎಲ್ಲ ಐತ್ ಕಾಯಿ. ಏ ಹೋಗರಿ.
ಹೋಗ.
ಏ ಹೋಗರಿ. ಏ ಹರಿ, ಮಾಡೋ ಬೇಗ.
ಏ ಅರೇ ಹೋಗಲೇ.
ಕುಂಕುಮ ಯಾಕೆಲ್ಲ ಹಿಂಗೆ ಇಟ್ಕೊಂಡಿದ್ದೀರಾ?
ಯಾಕೆ ಹಂಗಾಡ್ದೆ ವರ್ಷ ನೀನು?
ಏನಾಯ್ತು?
ಎಲ್ಲ ವರ್ಷ ಇದಾಕಿ ಎಲ್ಲ ಕುಂಕುಮ ಎಲ್ಲ ಹಾಕಿದ್ರು.
ಅದ್ಯಾಕೆ ವರ್ಷ ಹಂಗ್ ಮಾಡ್ದೆ?
ಏ ರೆಡಿ.
ಯಾಕಂತ ಕಾಯಿ ಚಟ್ನಿ ಮಾಡೋದು ತೆಂಗಿನಕಾಯಿ ಕೊಟ್ಟಿದ್ಯಾ?
ಅದಕ್ಕೆ ಅದಕ್ಕೆ ಅವ್ನು ತಿಂದಿಲ್ಲ ಅಂತ ಕಾಯಲ್ಲಿ ಹಂಗ ಹೊಡಿಯೋದು.
ಯಾಕೆ ವರ್ಷ?
ಏನಪ್ಪ ಗೊತ್ತಿಲ್ಲ.
ಯಾಕೆ ನೋಡು ಅವ್ರಿಗೆಲ್ಲ ಹೆಂಗ್ ಹೊಡೆದಿದ್ಯಾ?
ಯಾಕೆ ವರ್ಷ ಹಂಗೆ?
ಗೊತ್ತಿಲ್ಲ.
ಜಾಸ್ತಿ.
ಒಳ್ಳೆ ಗೊತ್ತಾಗಲ್ಲ ಅವ್ರಿಗೆ ಗೊತ್ತಲ್ಲ. ಸುಮ್ಮನಿರು.
ಏನಪ್ಪ ಏನಾಯ್ತು? ಏನಕ್ಕೆಲ್ಲ ಕುಂಕುಮ ಇಟ್ಕೊಂಡ್ಬಿಟ್ಟಿದ್ದೀರಾ?
ಏ ಇದು ತೆಂಗಿನಕಾಯಿ ಕಾಯಿ ಚಟ್ನಿ ಮಾಡ.
ಏ ಅಲ್ಲ ಗುರುಜಿ, ಇಲ್ಲಿ ನ್ಯೂಲ್ಸ್ ಹೊಡಿ ಅಂತ ಎಲ್ಲ ನಾಮೇ.
ಅಲ್ಲ, ಇವನು ಹರಿಯಾಕೆ ಕುಂಕುಮ ಇಟ್ಕೊಂಡವನೆ?
ಅವನು ನ್ಯೂಲ್ಸ್ ಅಲ್ಲಿ ಹೊಡಿಬೇಕು ಅಂತ.
ಏ ಮೂರ್ ಜನ ಇಟ್ಕೊಂಡಿದೀನಿ ಕಣ.
ಹೌದೇನಾ?
ಯಾರು ಮಾಮನ ಅಷ್ಟೇ, ಮಾಮ ಎಲ್ಲಿ ಇಟ್ಕೊಂಡೈತೆ?
ಈ ಹರಿ ಹರಿ ನಗ್ಬೇಡ ಹರಿ.
ಹರಿ, ನಿನ್ ಕುಂಕುಮ ಹೆಂಗಿಟ್ಟವಳು ಗೊತ್ತಾ ದೇವರು? ಈ ಮುತ್ತೈದೆಯರಿಗೆ ಈ ಸೆಟ್ ಹೊಡೆಯತ್ತಾರಲ್ಲ.
ಏನಾಯ್ತು? ಏನಕ್ಕೆ ಹಿಂಗ್ ಕುಂಕುಮ ಎಲ್ಲ ಇಟ್ಕೊಂಡ್ಬಿಟ್ಟಿದ್ದೀರಲ್ಲ?
ಗಣೇಶ ಪೂಜೆ ಮಾಡಕ್ಕೆ.
ಹೋಗ್ತಿದ್ದಲ್ಲ ಊರಿಗೆ, ನಿನ್ಗೊಂದು ಗಂಡಾಂತರ ತಪ್ಪಾಯ್ತು ಕಣೋ, ಇಲ್ಲಿ ಕೂದಲು ತಲೆನೋವು ಹೋಗೋದು.
ಯಾರ್ಯಾರು ನಾಮ ಇಕ್ಕಿಸ್ಕೊಂಡಿದ್ದಳು?
ಮಾಮ ನವೀನ ಹರಿ.
ಮಾಮ, ಫಸ್ಟ್ ನೀನೇ ಒಂದ್ಸರಿ ಸ್ಟೆಪ್ ಹಾಕು.
ಫಸ್ಟ್ ನೀವೇ ಒಂದೆರಡು ಸ್ಟೆಪ್ ಹಾಕ್ಬಿಡಕ್ಕ.
ಫಸ್ಟ್
ಫಸ್ಟ್ ನಿನ್ನಿಂದಾನೇ opening ಆಗ್ಲಿ.
ಅಲ್ಲ, ಮಾಮನ್ ಜೊತೆ ನಾನು ಹಂಗೆ.
ಎಲ್ಲ ಆದ್ಮೇಲೆ ಮೊಸರನ್ನ
ರೆಕಾರ್ಡ್ ಹಾಕ್ರಿ ಅದನ್ನ.
ಏ ಆಡಕ್ ಬಾ, ಆಡಕ್.
ನಿಮ್ಮ ಮೊಬೈಲ್ ಏ ಹರಿ, ನಗ್ಬೇಡ, ತಿಗಂಸ್ಕೊಂಡಿರು.
ತಾಯಿ ನೀನ್ ಏನ್ ಮಾಡ್ಬೇಡ ತಾಯಿ, ಸುಮ್ನೆ ಕುತ್ಕೊಳ್ಳೆ.
ನಾಮ ಇಕ್ಕಿಸ್ಕೊಂಡಿದ್ದು ಯಾರ್ಯಾರು ಅವ್ರು ಆದ್ಮೇಲೆ.
ನಗ್ಬೇಡ,
ಏ, ಬೇಡ, ನಗ್ಬೇಡ ರೇ.
ಸೌಂಡ್ ಕೊಡ್ರ ಸ್ವಲ್ಪ ಜೋರಾಗಿ.
ನಗ್ಬೇಡ ರೇ.
ನಿಂದ್ರಾಗ ಹಾಕೋಣ ಸೌಂಡ್ ಜೋರಾಗಿ.
ನೆಕ್ಸ್ಟ್ ಹರಿ ಹರಿ ನೀನೇ ಕಣ ನೆಕ್ಸ್ಟ್.
ಅಯ್ಯಪ್ಪ, ಅದಕ್ಕೆ ಸಮಾಧಾನ.
ಓಕೆ, ಈ ವ್ಲಾಗ್ನ ನಾವು ಇಲ್ಲಿಗೆ ಎಂಡ್ ಮಾಡ್ತೀವಿ. ನೆಕ್ಸ್ಟ್ ವ್ಲಾಗಲ್ಲಿ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮ್ಮೆಲ್ಲರ ಮುಂದೆ ಸಿಗೋವರೆಗೂ bye bye, take care, love you all.